ಕಲಬುರಗಿಯಲ್ಲಿ ಇವತ್ತಿನಿಂದ 2 ದಿನಗಳ ಕಾಲ bjp ಕಾರ್ಯಕಾರಿಣಿ ಸಭೆ ನಡೆಯಲಿದೆ. bjp ರಾಜ್ಯಾಧ್ಯಕ್ಷ b s yeddyurappa ನೇತೃತ್ವದಲ್ಲಿ ಈ ಸಭೆ ನಡೆಯಲಿದ್ದು, ಸಚಿವ ananth kumar ಕಾರ್ಯಕಾರಿಣಿ ಸಭೆಯನ್ನ ಉದ್ಘಾಟಿಸಲಿದ್ದಾರೆ. ಈ ಸಭೆಯಲ್ಲಿ ಕೇಂದ್ರ ಸಚಿವ d b sadananda gowda, nirmala seetaram, ramesh jugajanagi, ಮಾಜಿ ಸಚಿವರು, ಶಾಸಕರು ಹಾಗೂ ಮುಖಂಡರು ಸೇರಿದಂತೆ 653 ಜನ bjp ನಾಯಕರು ಈ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇನ್ನು ಬಿಎಸ್ವೈ ಕರೆದಿದ್ದ ಅತೃಪ್ತರ ಸಭೆಗೆ ಗೈರಾಗಿದ್ದಕ್ಕೆ ಕಲಬುರಗಿಯಲ್ಲಿ ಪ್ರತಿಕ್ರಿಯಿಸಿದ eshwarappa, ಅತೃಪ್ತರ ಪಟ್ಟಿಯಲ್ಲಿ ನಾನಿಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂದ್ರು. 24 ಶಾಸಕರು ಅಧ್ಯಕ್ಷರ ವಿರುದ್ಧ ಅಸಮಾಧಾನಗೊಂಡು ಪತ್ರವನ್ನ ಬರೆದಿದ್ದು ಸತ್ಯ, ಪಕ್ಷದಲ್ಲಿ ಗೊಂದಲಗಳಿರುವುದು ನಿಜ, ಪಕ್ಷದ ವೇದಿಕೆಯಲ್ಲಿ ಗೊಂದಲ ಬಗೆಹರಿಸಿಕೊಳ್ತೇವೆ ಅಂತ eshwarappa ಪ್ರತಿಕ್ರಿಯೆ ನೀಡಿದ್ದಾರೆ. ಕಲಬುರಗಿಯಲ್ಲಿ ಇವತ್ತಿನಿಂದ 2 ದಿನಗಳ ಕಾಲ bjp ಕಾರ್ಯಕಾರಿಣಿ ಸಭೆ ನಡೆಯಲಿದೆ. bjp ರಾಜ್ಯಾಧ್ಯಕ್ಷ b s yeddyurappa ನೇತೃತ್ವದಲ್ಲಿ ಈ ಒಂದು ಸಭೆ ನಡೆಯಲಿದ್ದು, ಸಚಿವ ananth kumar ಕಾರ್ಯಕಾರಿಣಿ ಸಭೆಯನ್ನು ಉದ್ಘಾಟಿಸಲಿದ್ದಾರೆ. ಈ ಸಭೆಯಲ್ಲಿ ಕೇಂದ್ರ ಸಚಿವ d b sadananda gowda, nirmala seetaram, ramesh jugajanagi, ಮಾಜಿ ಸಚಿವರು, ಶಾಸಕರು ಹಾಗೆ ಬಿಜೆಪಿಯ ಮುಖಂಡರು ಸೇರಿದಂತೆ ಒಟ್ಟಾರೆ 653 ಜನ bjp ನಾಯಕರು ಪಾಲ್ಗೊಳ್ಳಲಿದ್ದಾರೆ. ಒಟ್ಟಾರೆ ನೋಡಬಹುದು, ಈಗ ಬಿಜೆಪಿಯಲ್ಲಿ ಎರಡು ಬಣಗಳ ರೀತಿ ನಿರ್ಮಾಣ ಆಗ್ತದೆ. ಒಂದು ಕಡೆ ಬ್ರಿಗೇಡ್ಗೆ ಸಪೋರ್ಟ್ ಮಾಡೋರಿದ್ರೆ ಮತ್ತೊಂದು ಕಡೆ ಬ್ರಿಗೇಡ್ ಅನ್ನ ವಿರೋಧ ಪಡಿಸೋರು. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಯಡಿಯೂರಪ್ಪ ಅವರು ಅತೃಪ್ತರ ಒಂದು ಸಭೆಯನ್ನ ಕೂಡ ಕರೆದಿದ್ರು. 24 ಜನ ಶಾಸಕರು ಒಂದು ಪತ್ರವನ್ನ ಬರೆದಿದ್ರು ಅಧ್ಯಕ್ಷರ ವಿರುದ್ಧ ಅಸಮಾಧಾನಗೊಂಡು. ಈ ಎಲ್ಲಾ ಬೆಳವಣಿಗೆಗಳ ನಂತರ ಏನೋ ಅತೃಪ್ತರ ಸಭೆಯನ್ನ ಕರೆಯಲಾಯಿತು, ಆದ್ರೆ ಸಭೆಗೆ ಯಾರು ಕೂಡ ಹಾಜರಾಗಲಿಲ್ಲ, ಸಭೆಯನ್ನು ಕೂಡ ನಡೆಸಲಿಕ್ಕೆ ಸಾಧ್ಯವಾಗಲಿಲ್ಲ. ಸೊ ಈ ಪಕ್ಷದ ವೇದಿಕೆಯಲ್ಲಿ ಏನಾದರೂ ಗೊಂದಲವನ್ನ ಬಗೆಹರಿಸಿಕೊಳ್ಳುವಂತಹ ಒಂದು ಸಾಧ್ಯತೆಗಳಿರಬಹುದಾ ಈ ಒಂದು ಸಭೆಯಲ್ಲಿ ಅನ್ನುವಂಥ ನಿರೀಕ್ಷೆ ಕೂಡ ಇದೆ. ಜೊತೆಗೆ eshwarappa ಅವರು ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದು, ನನಗೆ ಯಾವುದೇ ರೀತಿ ಇಲ್ಲ, ನಾನು ಅತೃಪ್ತ ನಾಯಕ ಅಲ್ಲ, ಸೊ ನಾನು ಏನೇನೇ ಸಮಸ್ಯೆಗಳಿದ್ರೂ ಕೂಡ ಪಕ್ಷದ ವೇದಿಕೆಯಲ್ಲಿ ಅದನ್ನ ಬಗೆಹರಿಸ್ಕೊಳ್ತೇವೆ, ಬಿಜೆಪಿಯಲ್ಲಿ ಸದ್ಯ ಭಿನ್ನಮತ ಇದೆ, ಆದ್ರೆ ಅದನ್ನ ನಾವು ಪಕ್ಷದ ವೇದಿಕೆಯಲ್ಲೇ ಬಗೆಹರಿಸ್ಕೊಳ್ತೀವಿ ಅಂತ eshwarappa ಅವರು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಎಸ್, ಕಲಬುರಗಿಯಲ್ಲಿ ಇವತ್ತಿನಿಂದ 2 ದಿನಗಳ ಕಾಲ bjp ಕಾರ್ಯಕಾರಿಣಿ ಸಭೆ ನಡೆಯಲಿದೆ. ಸೊ ಈ ಒಂದು ಸಭೆ, ಕಾರ್ಯಕಾರಿಣಿ ಸಭೆಯಲ್ಲಿ ಸಾಕಷ್ಟು ನಿರೀಕ್ಷೆಯ ಅಂಶಗಳಿದೆ. ಸಹಜವಾಗಿ ಒಂದು ಪಕ್ಷ ಈ ತರದ ಸಭೆಗಳನ್ನ ಮಾಡತ್ತೆ, ಪಕ್ಷವನ್ನ ಬಲವರ್ಧನೆ ಮಾಡುವಂತಹ ನಿಟ್ಟಿನಲ್ಲಿ ಸಭೆಗಳನ್ನ ನಡೆಸುತ್ತೆ, ಸಮಾವೇಶಗಳನ್ನ ನಡೆಸುತ್ತೆ. ಜೊತೆ ಜೊತೆಗೆ ಬಿಜೆಪಿಯಲ್ಲೇ ಇರುವಂತಹ ಭಿನ್ನಮತವನ್ನ ಶಮನ ಮಾಡ್ಕೊಳ್ಳಿಕ್ಕೆ ಈ ಒಂದು ಸಭೆ ಯಾವ ರೀತಿ ಪೂರಕ ಆಗುತ್ತೆ ಅನ್ನೋದನ್ನ ಸಾಕಷ್ಟು ನಿರೀಕ್ಷೆನ ಹುಟ್ಟಿಸಿರುವ ಒಂದು ಅಂಶ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ಕಲಬುರಗಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ ಪ್ರತಿನಿಧಿ ಚಂದ್ರಶೇಖರ್. ಚಂದ್ರಶೇಖರ್, ಕಲಬುರಗಿಯಲ್ಲಿ ಒಟ್ಟಾರೆ ಈಗ 2 ದಿನಗಳ ಕಾಲ bjp ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಸೊ ನೋಡ್ಬೋದು, 600ಕ್ಕೂ ಹೆಚ್ಚು bjp ನಾಯಕರು ಆಗಮಿಸ್ತಾ ಇದ್ದಾರೆ. ಏನು ಮುಖ್ಯ ಉದ್ದೇಶ, ಯಾವುದೊಂದು ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಕಾರ್ಯಕಾರಿಣಿ ಸಭೆಯನ್ನ ನಡೆಸ್ತಾ ಇದ್ದಾರೆ? ಜೊತೆಗೆ ಬಿಜೆಪಿಯಲ್ಲಿ ಈಗಾಗಲೇ 2 ಬಣಗಳ ರೀತಿಯಾಗಿ ವರ್ತನೆಗಳು ಕಂಡು ಬರ್ತಾ ಇರುವಂತದ್ದು, ಇದೆಲ್ಲವೂ ಕೂಡ ಶಮನ ಆಗೋ ಸಾಧ್ಯತೆಗಳಿದೆಯಾ?
ಹೌದು ಶಾಲಿನಿ, 14 ವರ್ಷಗಳ ನಂತರ ಕಲಬುರಗಿ ಜಿಲ್ಲೆಯಲ್ಲಿ bjp ರಾಜ್ಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ ಅಂತ ಹೇಳ್ಬೋದು. ಅದು ಮಾಜಿ ಮುಖ್ಯಮಂತ್ರಿಗಳು ಹಾಗೂ bjp ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ b s yeddyurappa ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ನಡೆದಿದೆ. ಅಲ್ಲದೆ ಕೇಂದ್ರದ ಸಚಿವರಾಗಿರ್ತಕ್ಕಂಥ nirmala seetaram ಅವರು ಮತ್ತೆ d b sadananda gowda ಅವರು, ananth kumar ಅವರು ಮತ್ತು ಜಿಗಜಿಣಗಿ ಸೇರಿದಂತೆ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯದ ಹಲವಾರು ನಾಯಕರು ಈ ಕಾರ್ಯಕಾರಿಣಿ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಅಂತ ಹೇಳ್ಬೋದು ಶಾಲಿನಿ. ಜೊತೆಗೆ ಇಲ್ಲಿ ಸಾಕಷ್ಟು ವಿಷಯಗಳನ್ನು ಕೂಡ ಚರ್ಚೆ ಮಾಡಲಾಗ್ತಿದೆ. ಇಲ್ಲಿ ಮುಖ್ಯವಾಗಿ ರಾಜ್ಯ ಸರ್ಕಾರ ವೈಫಲ್ಯಗಳ ಕುರಿತು ಚರ್ಚೆ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಿದೆ. ರಾಜ್ಯ ಸರ್ಕಾರ ಕಳೆದ ಹಲವು ವರ್ಷಗಳಿಂದ ಅಧಿಕಾರ ನಡೆಸಿದ್ರು ಕೂಡ ಈ ರಾಜ್ಯದ ಜನರ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕೆಲಸ ಮಾಡಿಲ್ಲ, ಕೇವಲ ಜನವಿರೋಧಿಯಾಗಿರ್ತಕ್ಕಂಥ ಕೆಲಸ ಮಾಡಿದೆ ಅಂತಕ್ಕಂಥ ಆರೋಪದ ಹಿನ್ನೆಲೆ ಇಲ್ಲಿ ಪ್ರಮುಖವಾಗಿ ಈ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಚರ್ಚಿತವಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ವೈಫಲ್ಯ. ಈ ರಾಜ್ಯ ಸರ್ಕಾರದ ವೈಫಲ್ಯ ಕುರಿತು ಸಾಕಷ್ಟು ಚರ್ಚೆ ನಡೆಯಲಿವೆ ಅಂತ ಹೇಳ್ಬೋದು. ಆ ರಾಜ್ಯ ಸರ್ಕಾರ ಈಗಾಗಲೇ ಸಾಕಷ್ಟು ಜನ ವಿರೋಧಿ ಕೆಲಸ ಮಾಡಿದೆ. ಜೊತೆಗೆ ಕೇಂದ್ರ ಸರ್ಕಾರ ಬರ ನಿರ್ವಹಣೆಗಾಗಿ ಈ ವರ್ಷ 1770 ಕೋಟಿ ರೂಪಾಯಿಗಳನ್ನು ನೀಡಿದೆ. ಮತ್ತೆ ಕಳೆದ ವರ್ಷ 1550 ಕೋಟಿ ರೂಪಾಯಿ ನೀಡಿದೆ. ಆದರೂ ಕೂಡ ಅದು ಯಾವುದೇ ರೀತಿ ಸಮರ್ಪಕವಾಗಿ ಬಳಕೆ ಮಾಡಿಲ್ಲ ಅಂತಕ್ಕಂಥ ಆರೋಪ bjp ನಾಯಕರದು. ಜೊತೆಗೆ ಆ ಕುರಿತು ಇಲ್ಲಿ ಗಂಭೀರವಾಗಿರ್ತಕ್ಕಂಥ ಚರ್ಚೆ ನಡೆಯಲಿದೆ ಅಂತ ಹೇಳ್ಬೋದು. ಜೊತೆಗೆ ಸರ್ಕಾರ ನೀಡಿರ್ತಕ್ಕಂಥ, ಕೇಂದ್ರ ಸರ್ಕಾರ ನೀಡಿರ್ತಕ್ಕಂಥ ಯಾವೊಂದು ಯೋಜನೆಗಳು ಕೂಡ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿಲ್ಲ, ಜನರನ್ನು ತಲುಪಿಸುತ್ತಂತ ಕೆಲಸ ಮಾಡಿಲ್ಲ. ಆ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಚರ್ಚೆ ನಡೀತಾ ಅಂತ ಹೇಳ್ಬೋದು. ಇನ್ನು ಕಾನೂನು ವ್ಯವಸ್ಥೆ, ರಾಜ್ಯದಲ್ಲಿ ಸಂಪೂರ್ಣ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳ್ಬೋದು. ಮತ್ತೆ ಏಕೆಂದ್ರೆ ಮಹಿಳೆಯರ ಮೇಲೆ ಸಾಕಷ್ಟು ದೌರ್ಜನ್ಯಗಳು ನಡೀತಾ ಇವೆ, ಅತ್ಯಾಚಾರ ನಡೀತಾ ಇದೆ. ಅದನ್ನು ತಡೆಗಟ್ಟುವಲ್ಲಿ ಗೃಹ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ ಅನ್ನುವುದರ ಕುರಿತು ಈ ಇವತ್ತು ನಡೀತಕ್ಕಂಥ ಕಾರ್ಯಕಾರಿಣಿ ಸಭೆಯಲ್ಲಿ ಚರ್ಚೆ ನಡೆಯಲಿದೆ ಅಂತ ಹೇಳ್ಬೋದು. ಈಗಾಗಲೇ 10:30ರಿಂದ 11 ಗಂಟೆಯಲ್ಲಿ ಈ ಕಾರ್ಯಕಾರಿಣಿ ಉದ್ಘಾಟನೆ ಆಗಲಿದೆ. ಕೇಂದ್ರ ಸಚಿವರಾಗಿರ್ತಕ್ಕಂಥ ananth kumar ಅವರು ಈ ಕಾರ್ಯಕಾರಿಣಿಯನ್ನು ಉದ್ಘಾಟನೆ ಮಾಡಲಾಗಿದೆ. ಜೊತೆಗೆ ಈ ಹೈದರಾಬಾದ್ ಕರ್ನಾಟಕ ಭಾಗದ ಪ್ರಮುಖ ವಿಷಯಗಳು ಕೂಡ ಇಲ್ಲಿ ಚರ್ಚೆಗೆ ಬರಲಾಗಿವೆ ಅಂತ ಹೇಳ್ಬೋದು. ಇಲ್ಲಿರ್ತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದು ತೊಗರಿ ಬೆಳೆ. ಆ ತೊಗರಿ ಬೆಳೆಗೆ ಕೇಂದ್ರ ಸರ್ಕಾರ ಈಗಾಗಲೇ 5050 ರೂಪಾಯಿ ಬೆಂಬಲ ಬೆಲೆ ನೀಡಿದೆ. ಆ ಬೆಂಬಲ ಬೆಲೆ ಕುರಿತು ಸಾಕಷ್ಟು ಚರ್ಚೆ ನಡೀತಾ ಇದೆ ಅಂತ ಹೇಳ್ಬೋದು. ಈ ಕಾರ್ಯಕಾರಿಣಿಯಲ್ಲಿ ತೊಗರಿ ಬೆಳೆಗೆ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲ ಬೆಲೆ ಕೊಡಬೇಕು ಅಂತಕ್ಕಂಥ ವಿಷಯಗಳು ಗಂಭೀರ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಇಲ್ಲಿ ರೈತರು ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ. 7500 ಮತ್ತು 8000 ತನಕ ನಮಗೆ ಬೆಂಬಲ ಬೆಲೆ ಕೊಡಿ ಅಂತೇಳಿ ಈಗಾಗಲೇ ರಾಜ್ಯ ಸರ್ಕಾರ 450 ರೂಪಾಯಿ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಿದೆ.
ಎಸ್ ಚಂದ್ರಶೇಖರ್, ಅದರ ಜೊತೆಗೆ ಎಸ್ ಚಂದ್ರಶೇಖರ್, ಜನಗಳ ಸಮಸ್ಯೆ ಒಂದ್ ಕಡೆ ಇರತ್ತೆ, ಅದರ ಜೊತೆ ಜೊತೆಗೆ ಪಕ್ಷದಲ್ಲೇ ಸಮಸ್ಯೆ ಇರುವಂತದನ್ನ ನಾವು ನೋಡ್ತಾ ಇದೀವಿ.
ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಇನ್ನಷ್ಟು.
ಬ್ರಿಗೇಡ್ ವಿಷಯಕ್ಕೆ ಸಂಬಂಧಪಟ್ಟಂತೆ eshwarappa ಮತ್ತು ಯಡಿಯೂರಪ್ಪ ಅವರ ನಡುವೆ ಸಮಸ್ಯೆಗಳಿರುವಂತದ್ದು ಕಂಡು ಬರ್ತಾ ಇದೆ. ಸೊ ಅದರ ಜೊತೆಯಲ್ಲಿ ಅತೃಪ್ತರ ಸಭೆಯನ್ನ ಕೂಡ ಕರೆದಿದ್ರು, ಆದ್ರೆ ಅತೃಪ್ತರ ಸಭೆ ನಡೆಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಯಾರು ಕೂಡ ಹಾಜರಾಗ್ಲಿಲ್ಲ. ಸೊ ಈ ತರಹದ ಏನಾದ್ರೂ ಪ್ರಮುಖ ವಿಷಯಗಳು ಅಂದ್ರೆ ಪಕ್ಷದ ಒಳಮಟ್ಟಿಗೆ ಏನಾದ್ರೂ ಚರ್ಚೆಗಳಾಗುವಂತ ಸಾಧ್ಯತೆ ಇದೆ? ಯಾಕಂದ್ರೆ 2 ದಿನಗಳ ಕಾಲ ಕಾರ್ಯಕಾರಿಣಿ ಸಭೆ ನಡೆಯುತ್ತೆ, 2 ದಿನಗಳ ಕಾಲ ಕೂಡ ಅಲ್ಲಿ ಮುಖಂಡರು ಇರ್ತಾರೆ, ಜೊತೆಗೆ ಸಚಿವರು, ಶಾಸಕರು ಎಲ್ಲರೂ ಕೂಡ ಇರ್ತಾರೆ bjp ಅವರು. ಸೊ ಅಲ್ಲೇನಾದ್ರೂ ಈ ಮಾತುಕತೆ ಬರಬಹುದಾ ಅಂತ ಚಂದ್ರಶೇಖರ್?
ಹೌದು ಶಾಲಿನಿ, ಈಗಾಗಲೇ ರಾಜ್ಯ bjp ಯಲ್ಲಿ ವೈಮನಸ್ಸು ಮತ್ತು ಬಿರುಕು ಮೂಡಿದೆ ಅಂತ ಹೇಳ್ಬೋದು. ಒಂದು ಬಣ eshwarappa ರ ಒಂದು ಬಣ ಆಗಿದೆ, ಇನ್ನೊಂದು BS Yediyurappa ಅವರ ಒಂದು ಬಣ ಆಗಿದೆ. ಆ ಕುರಿತು ಒಂದು ರೀತಿಯಲ್ಲಿ ಈ ಕಾರ್ಯಕಾರಿಣಿ ಸಭೆಯಲ್ಲಿ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಜೊತೆಗೆ 2 ದಿನಗಳ ಕಾಲ ಕಲಬುರಗಿಯಲ್ಲಿ ಕಾರ್ಯಕಾರಿಣಿ ಸಭೆ ನಡೆಯಲಿದ್ದು, 22ರಂದು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರದಲ್ಲಿ ಬ್ರಿಗೇಡ್ ಸಮಾವೇಶ eshwarappa ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕುರಿತು ಕೂಡ ಇಲ್ಲಿ ಸಾಕಷ್ಟು ಚರ್ಚೆಗಳು ನಡೆಯಲಿವೆ ಅಂತ ಹೇಳಲಾಗ್ತಿದೆ. ಆ ಚರ್ಚೆಯಲ್ಲಿ ಈಗಾಗಲೇ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಂಥ BS Yeddyurappa ಅವರು ನಮ್ಮ ಜೊತೆ ಮಾತನಾಡಿದರು. ಮಾತನಾಡಿ ಆ ಕುರಿತು ಈ ಕಾರ್ಯಕಾರಿಣಿ ಸಭೆ ಮುಗಿದ ನಂತರ ಆ ಚರ್ಚೆ ಬರಲಿದೆ. ಚರ್ಚೆ ಆದ ನಂತರ ಎಲ್ಲಾ ವಿಷಯಗಳು ಒಂದು ರೀತಿಯಲ್ಲಿ ಇತ್ಯರ್ಥವಾಗಲಿವೆ ಅಂತಕ್ಕಂಥ ಮಾತನಾಡಿದರು ಅಂತ ಹೇಳ್ಬೋದು Shalini.
Yes, thank you Chandrashekhar ನಿಮ್ಮೆಲ್ಲ ಮಾಹಿತಿಗಾಗಿ. ಸೊ ಒಟ್ಟಾರೆ ಕಲಬುರಗಿಯಲ್ಲಿ 2 ದಿನಗಳ ಕಾಲ bjp ಕಾರ್ಯಕಾರಿಣಿ ಸಭೆ ನಡೀತಾ ಇದೆ, ಒಟ್ಟಾರೆ ಇವತ್ತಿನಿಂದ ಮತ್ತು ನಾಳೆ ತನಕ. ಸೊ ಇಲ್ಲಿ ಸಾಕಷ್ಟು ಪ್ರಮುಖರು ಬರ್ತಾ ಇದ್ದಾರೆ, bjp ಯ ಮಾಜಿ ಶಾಸಕರು, ಸಚಿವರು, ಗಣ್ಯರು, ಜೊತೆಗೆ bjp ಮುಖಂಡರು. ಒಟ್ಟಾರೆ 653 ಸಂಖ್ಯೆಯಲ್ಲಿ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ bjp ನಾಯಕರು ಪಾಲ್ಗೊಳ್ತಾ ಇದ್ದಾರೆ. ಇನ್ನು ಸಹಜವಾಗಿ ಒಂದು ಕಾರ್ಯಕಾರಿಣಿ ಸಭೆಗಳನ್ನ ನಡೆಸುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಸಾರ್ವಜನಿಕರು ಅಂದ್ರೆ ಸ್ಥಳೀಯರಿಗೂ ಕೂಡ ಒಂದಷ್ಟು ನಿರೀಕ್ಷೆಗಳಿರುತ್ತೆ. ಅಲ್ಲಿರುವಂತಹ ಸಚಿವರು, ಶಾಸಕರುಗಳು ಯಾರೇ ಆದ್ರೂ ಕೂಡ ನಮ್ಮ ಸಮಸ್ಯೆಗಳನ್ನೇನಾದ್ರೂ ಪರಿಹರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾರಾ, ಕೇಂದ್ರಕ್ಕೆ ನಮ್ಮ ಸಮಸ್ಯೆ ಬಗ್ಗೆ ಅರಿವನ್ನ ಮಾಡ್ಕೊಡ್ತಾರಾ, ರಾಜ್ಯ ಸರ್ಕಾರಕ್ಕೆ ನಮ್ಮ ಸಮಸ್ಯೆಯನ್ನ ಪರಿಹರಿಸುವಂತ ಒಂದು ಪ್ರೆಷರ್ ಅನ್ನ ಹಾಕ್ತಾರ ಅನ್ನುವಂಥ ನಿರೀಕ್ಷೆಗಳಲ್ಲಿ ಅಲ್ಲಿನ ಜನತೆ ಕೂಡ ಕಾಯ್ತಾ ಇದ್ದಾರೆ.